ರೈತ ಸಂಘದ ಮುಖಂಡನಿಗೆ ಮಾರಣಾಂತಿಕ ಹಲ್ಲೆ ಮಾಡಿದ ಮಾಯಪ್ಪ ಕೂಗೆ. ಬೆಳಗಾವಿ ಜಿಲ್ಲೆ ರಾಯಬಾಗ್ ತಾಲೂಕಿನ ಮೊರಬ್ ಗ್ರಾಮದ ಬಸವನಗರ ಕೆಇಬಿ ಮಡ್ಡಿಯಲ್ಲಿರುವ ಸರ್ಕಾರಿ ಜಾಗದಲ್ಲಿ ಮನೆ ಕಟ್ಟಿಕೊಂಡು ಕುಮಾರ್ ಕಲ್ಲಪ್ಪ ಕೂಗೆ ಮತ್ತು ಕುಟುಂಬ ವಾಸವಿರುತ್ತಾರೆ. ಅದೇ ಸರ್ಕಾರಿ ಜಾಗದಲ್ಲಿ ವಾಸವಿರುವ ಮಾಯಪ್ಪ ಕೂಗೆ ಎಂಬ ವ್ಯಕ್ತಿ ಕಾಲು ಹಾದಿಗೆ ಸಂಬಂಧಪಟ್ಟಂತೆ ಪದೇ ಪದೇ ಕಾಲು ಕೆರೆದು ತಕರಾರು ಮಾಡುತ್ತಿದ್ದು, ಸುಮಾರು ಮೂರ್ನಾಲ್ಕು ವರ್ಷಗಳಿಂದ ಹಾದಿಗೆ ತಂತಿ ಬೇಲಿ ಹಾಕಿದ್ದಾನೆ. ತಂತಿ ಬೇಲಿ ಹಾಕಿರುವುದನ್ನು ಅಣ್ಣ ತಮ್ಮಂದಿರು ಪ್ರಶ್ನೆ ಮಾಡಿದ ಸಂದರ್ಭದಲ್ಲಿ ಪ್ರಾರಂಭವಾದ ಜಗಳದ ಮಧ್ಯೆ ಬಿಡಿಸಲು ಹೋದ ಕುಮಾರ್ ಕೂಗೆಯವರ ಮೇಲೆ ಮಾಯಪ್ಪ ಕೂಗೆ ಎಂಬ ವ್ಯಕ್ತಿ ಮಾರಣಾಂತಿಕ ಹಲ್ಲೆ ಮಾಡಿ ತಲೆಗೆ ಕಲ್ಲಿನಿಂದ ಬಲವಾಗಿ ಜಜ್ಜಿ ಗಾಯ ಮಾಡಿದ್ದಾನೆ. ಗಾಯಗೊಂಡ ಕುಮಾರ್ ಕೂಗೆಯವರನ್ನು ರಾಯಬಾಗ್ ಸಾರ್ವಜನಿಕ ಸರ್ಕಾರಿ ಆಸ್ಪತ್ರೆಗೆ ದಾಖಲಿಸಲಾಗಿದೆ. ಈ ಪ್ರಕರಣವು ಕುಡಚಿ ಪೊಲೀಸ್ ಠಾಣೆಯಲ್ಲಿ ದಾಖಲಾಗಿದೆ. ಟವೆಲ್ ಜನ ಬಂತು ಎಂದು ರೈತರ ಚಿಹ್ನೆಯಾದ ಹಸಿರು ಟವಲ್ ಕುರಿತು ಕೀಳಾಗಿ ಮಾತನಾಡುವುದಲ್ಲದೆ ನಿಮ್ಮಿಂದ ಏನೂ ಮಾಡಿಕೊಳ್ಳಲಾಗುವುದಿಲ್ಲ ಎಂದು ಅಹಂನಿಂದ ಮಾತನಾಡಿರುತ್ತಾನೆ ಎಂದು ನೊಂದ ಕುಮಾರ್ ಕೂಗೆಯವರು ಹೇಳಿದರು. ಹಸಿರು ಟವಲ್ ಹಾಕ್ಕೊಂಡು ಇಲ್ಯಾಕೆ ಬಂದದಿ ಮಗನ, ನಿನ್ನ ಬಿಡೋದಿಲ್ಲ ಎಂದು ಕುಮಾರ್ ಕೂಗೆಯವರಿಗೆ ಅವಾಚ್ಯ ಶಬ್ದಗಳಿಂದ ನಿಂದಿಸಿದ ಮಾಯಪ್ಪ ಕೂಗೆ ನನ್ನ ಗಂಡನ ಮೇಲೆ ಕಲ್ಲಿನಿಂದ ಜಜ್ಜಿ ಗಾಯ ಮಾಡಿದ್ದಾನೆ. ಯಾರ ಭಯವಿಲ್ಲದೆ ಬೇಕಾಬಿಟ್ಟಿಯಾಗಿ ಮಾತನಾಡುತ್ತಿರುವ ಮಾಯಪ್ಪ ಕೂಗೆಯವರಿಗೆ ಹಸಿರು ಟವೆಲ್ ಬೆಲೆ ಏನು ಎಂಬುದನ್ನು ಮುಂದಿನ ದಿನಗಳಲ್ಲಿ ತಾಲೂಕಾ ಮತ್ತು ಜಿಲ್ಲಾ ರೈತ ಸಂಘದಿಂದ ತಿಳಿಸುತ್ತೇವೆ ಎಂದು ಹಲ್ಲೆಗೆ ಒಳಗಾದ ಕುಮಾರ್ ಕೂಗೆ ಅವರ ಪತ್ನಿ ರೈತ ಸಂಘದ ಜಿಲ್ಲಾ ಮಹಿಳಾ ಅಧ್ಯಕ್ಷೆ ಶೋಭಾ ಕೂಗೆ ಹೇಳಿದರು.
ಜಗಳ ಆ ಸ್ವಲ್ಪ ಇಲ್ಲ ಬಾರಪ್ಪ ಬಾರಪ್ಪ ಇಲ್ಲ ನಾವು
ವರದಿಗಾರರು ಹನುಮಂತ್ ಸನ್ನಕಿನವರ್, ರಾಯಬಾಗ್.
ಸ್ವಲ್ಪ ಮುಂದೆ ಏನು ಮಾಡಿರ, ಟವಲ್ದವ್ರು ಬಂದರು. ಹಂಗೆ ಹಿಂಗೆ ಅಂತೇಳಿ ಟವಲ್ ಬಗ್ಗೆ ಮಾತಾಡಿದ್ರಿ, ಬೇದ್ರೆ ಬೇದ್ರೆ ಏ ಲೌಡಿ ಮಕ್ಕಳ್ರೆ, ನೀವು ಏನು ಮಾಡೋದ್ರಿ, ಏನು ಕಿತ್ಕೊಳ್ಳೋದ್ರಿ, ನಾವು ಕುಡ್ಗೋಲ್ ಐತಿ ಎಲ್ಲ ಐತಿ ಅನ್ನಕತ್ರೆ. ಅಂತ ಕುಡ್ಗೋಲದ ಇರಲಿ, ನ್ಯಾಯ ಪ್ರಕಾರ ಹಿರಿಯರದವ್ರು ಹಿರಿಯರು ಮುಗಿಸ್ತಾರಂತ ಹಿರಿಯರು ಹಿರಿಯರ ಮ್ಯಾಗ ಹಾಕಿನ್ರಿ ನಾ. ಒಂದು ಇಬ್ರು ಹಿರಿಯರು ಬಂದಿರ್ರಿ, ಸಾದೇವ್ ಯಡ್ರಾಮಿ ಮತ್ತು ಸದಾಶಿವ್ ದೊಡ್ಡಮನಿ ಅಂತೇಳ್ರಿ. ಅವರು ಬಂದಿರ್ರಿ. ಅವ್ರಿಗೆ ಹೇಳಿನ್ರಿ ನಾ. ಹೇಳೋಣ ಅವ್ರು ಏನಂದ್ರು, ಇಲ್ಲಪ್ಪ ಅದನ್ನ ಏನೈತಿ ಸರಿ ಮಾಡಕ್ಕೆ ಬರ್ತೈತಿ, ನಿಂದ್ರ ಅಂದ್ರೆ. ನಾವು ನಿಂತು ಸುಮ್ರಿ ನಿಂತಿರಿ. ಅವ ಬಂದವನ ಅಲ್ಲಿಂದ್ರ ಬೇಯ್ಕೋತ ಬಂದವನ ಕಲ್ಲು ಕೈಯಾಗ ತೊಗೊಂಡು ಬಂದ್ರೆ ತೊಗೊಂಡು ಬಂದವನ ಒಟ್ಟ ನನಗೆ ಉಗದ ನನಗೆ ಉಗದ ನೋಡಿ ರಗತ್ ಬೆಳಕೈತಿ ಕರೆ. ಹಂಗೆ ಓಡ್ಕೋತ ಮತ್ತೆ ಅವ್ರನ್ನ ಬಿಡಿಸಿನ್ರಿ ನಾ. ಒಂದು ಹತ್ತು ನಿಮಿಷ ಮಟ್ಟ ಬಿಡಿಸಿದ್ರು ಸಹಿತ ಕೇಳಲಿಲ್ಲ ರೀ. ಅವ್ರದವ್ರು ಬಡ್ದಾಡಕ್ಕೆ ಚಾಲು ಮಾಡ್ರಿ. ಮತ್ತೆ ಅಂತಿನ ನಾವು ದವಾಖಾನಿಗೆ ಹೋಗೋಣ ಅಂತೇಳಿ ನಾವು ದವಾಖಾನಿಗೆ ಬಂದಿವಿ ಸರ್. ಸರ್, ಗೌರ್ಮೆಂಟ್ ಜಾಗದಾಗ ಮನೆಗಳದಾವ್ರಿ.
ಯಾವ ಊರು?
ಮೊರಬ್ ಬಸವನಗರ ಕೆ ಬಿ ಮಂಡ್ಯಾಗ ರೀ, ಕೆ ಬಿ ಏರಿಯಾದಾಗ ರೀ. ಅಂತ್ರ ಅಲ್ಲಿ ಹಾದಿದು ಒಂದು ಜರ ಸಮಸ್ಯೆ ಐತ್ರಿ ನಮ್ಗೆ. ಒಂದು ಮೂರ್ನಾಲ್ಕು ವರ್ಷ ಆತು ಹಾದಿ ಅವ ಬಂದ್ ಮಾಡಿ ತಂತಿ ಬಡ್ದಾನ ರೀ. ತಂತಿ ಬಡ್ದೆಲ್ಲ ಹಾದಿ ಬಂದ್ ಮಾಡಿದಾನ ರೀ ಮಾಯಪ್ಪ ಕೂಗಿ ಅಂತವ ಹಾದಿ ಬಂದ್ ಮಾಡಿದಾನ ರೀ.
ಯಾರು ರೀ?
ಬಂದ್ ಮಾಡಿ ಸುತ್ತರಿಗೆ ಜಾಳ್ಗಿ ಹಾಕಿ ಎಲ್ಲ ಬಂದೋಬಸ್ತ್ ಮಾಡ್ಕೊಂಡಿದ್ರಿ. ಮಾಡ್ಕೊಂಡ್ ಬಳಿಕ ಈಗ ಹಾದಿ ಹಿಂಗೆ ಹಿಂಗೆ ಬೇಕಾಗೈತಿ ಅಂತೇಳಿ ಜಗಳ ಮಾಡಿ ಆ ಅಂತಮ್ರ ಜೋಡಿ ಜಗಳ ಮಾಡಕತ್ತಾರೆ. ಅವ್ರ ಜೋಡಿ ಜಗಳ ಮಾಡೋತ್ನಾಗ ನಮ್ಮನ್ನು ಫೋನ್ ಹಚ್ಚಿ ಕರ್ಯಾಕತ್ತಾರ ಅವ್ರು, ಬಾರಪ್ಪ ಮತ್ತೆ ಏನೋ ಹಿಂಗೆ ಜಗಳ ತಾತೈತಿ ಕರ್ಯಾಕತ್ತಾರ. ನಾವು ಹೋದ್ರಿ. ನಾವು ಹೋಗೋಣ ಅವ್ರು ಏನು ಮಾಡ್ರಿ, ಏ ಟವಲ್ದ ಬಂದ ಹಂಗೆ ಹಿಂಗೆ ಅಂತೇಳಿ ಟವಲ್ ಬಗ್ಗೆ ಮಾತಾಡಿದ್ರೆ ಇಂಥವ್ ಏನು ಕಿತ್ಕೊಂಡವನು ಹಂಗೆ ಹಿಂಗೆ ಅಂತ ಮಾತಾಡಕತ್ತ. ಹಿರಿಯರು ಇದ್ರು, ಹಂಗೆ ಮಾತಾಡ್ಬಿಡಪ್ಪ, ನಾ ಏನು ತಪ್ಪಾಗೈತಿ ಏನು ರೀ.
ಯಾವ ಟವಲ್?
ಹಸಿರು ಟವಲ್ ರೀ, ಹಸಿರು ಟವಲ್ ಬಗ್ಗೆ ಅಂತೇಳಿ ಮಾತಾಡಿದ್ರವ. ಇಂಥ ಹಿರಿಯರು ಇದ್ರೆ ಅದಕ್ಕೆ ನಡಕೊಂದು ಇಬ್ರು ಮಂದಿ ಅವ್ರು ಏನಂದ್ರು, ಹಂಗೆ ಟವಲ್ ಬಗ್ಗೆ ಅದು ಮಾತಾಡಬೇಡಪ್ಪ, ಅದೇನಾದ್ರು ಸರಿ ಮಾಡಕ್ಕೆ ಬರ್ತೈತೆ ನಡೀತೇಳಿ ಅವನು ಆ ಕಡೆ ಮುಗಿಸ್ಕೊಟ್ರಿ. ಈ ಕಡೆ ನಮ್ಮನ್ನು ಸರಿಸಿರ್ರೆ ನಾವು ಇವತ್ತು ಸುಮ್ಮ ಅದು ಅನುಕೂಲದ ಬಂದವ ಕಲ್ಲು ತೊಗೊಂಡವನ ನಮ್ಮ ಅಣ್ಣನ ಬಿಡ್ಯಾಕತ್ರ. ಅವ್ನು ಅಣ್ಣನ ಬಿಡ್ಯಾನ ನಾ ಎದ್ದ ಹೋಗಿ ಬಿಡಿಸ್ಕೊಳಕ್ಕೆ ಹೋದ್ನಿ. ಬಿಡಿಸ್ಕೊಳಕ್ಕೆ ಹೋಗ್ಬಿಡ್ರೆ ನನ್ನ ತಲೆಯಾಗ ಕಲ್ಲು ಬಡದ್ರಿ. ಎರಡು ಸಲ ಎರಡು ಸಲ ಕಲ್ಲು ಬಡದ್ರೆ ಅಂತ ನಾವು ಈ ಕಡೆ ಅರ್ಧಕ್ಕೆ ಭಾಳ ಬಿಡೋಣ. ನಾವು ಒಂದು ಕೈಲಿ ಹಿಡ್ಕೊಂಡು ಭಾಳ ಪ್ರಯತ್ನ ಮಾಡಿ ಬಿಡಿಸ್ಕೊಂಡು ಕರೆ ಆಟಾದ್ರೂ ಸಹಿತ ಬಿಡಲಿಲ್ಲ ಅವ್ನು. ಮತ್ತೆ ಎರಡು ಮೂರು ಮಂದಿನ ಬಡದ್ರಿ. ಇನ್ನೂ ಕಲ್ಲು ತೊಗೊಂಡು ಓದಾಡತ್ತಿದ್ರಿ. ನಾವು ಬೇಡ ಬೇಡ ಅಂತೇಳಿ ಒಂದು ಎಲ್ಲ ಮಂದಿನ ಜಕ್ಕೊಂಡು ಪಾಸ್ ಮಾಡಿಬಿಟ್ರು, ಜಗಳ ಬಿಡಿಸಿದ್ರು.
ಯಾವ ಊರಾಗ ರೀ?
ಮೊರಬ್ದಾಗ ರೀ, ಬಸವನಗರ ರೀ. ಕುಮಾರ್ ಕಲ್ಲಪ್ಪ ಕೂಗೆ.
ಸರ, ನಮ್ಮ ಮೊರಬ್ದಾಗ ಬಸವನಗರದಾಗ ರೀ ಗೌರ್ಮೆಂಟ್ ಜಾಗದಾಗ ಹಾದು ಬೇಕು ಮನೆಗಳಿಗೆ, ನಾವು ಅಲ್ಲಿ ಹಾಕೋರು ಇಲ್ಲಿ ಹಾಕೋರು ಅಂತೇಳಿ ಮೂರು ದಿನದಿಂದ ಕೇಸ್ ಮಾಡತ್ತಾನ ರೀ ಮಾಯಪ್ಪ ಕೂಗಿ ಅಂತೇಳಿ ರೀ. ಮೂರು ದಿನದ ಕೇಸ್ ಕೇಸ್ ಮಾಡ್ಕೊತ ಬಂದ್ರಿ ಸರ್. ನಿನ್ನೆ ಕುಡ್ಚಿಗೆ ಹೋಗಿ ಭೇಟಿಯಾಗಿ ಬಂದ್ರಿ. ಹೋಗಿ ಭೇಟಿಯಾಗ್ರಿ ಅಲ್ಲೆಲ್ಲ ಸರ್ ಹೇಳಿದ್ದಾರೆ, ಪ್ರೀತಮ್ ನಾಯ್ಕ ಸರ ಇದು ಮಾಡ್ಕೊರಿ, ನಾಲ್ಕು ಮಂದಿ ಹಿರಿಯರು ಕರ್ಕೊರಿ, ಹಿರಿಯರು ಕರ್ಕೊಂಡು ಕಿಶಿಂದ ಅದನ್ನೇನೋ ಸುದ್ದಿ ಮಾಡ್ಕೊರಿ ಅಂತ ಹೇಳಿ ಕಳ್ಸಿದ್ರು. ಹೇಳಿ ಕಳ್ಸಿದ್ಮೇಲೆ ರೀ ಹಿರಿಯರು ಬಂದಿದ್ರು. ಹಿರಿಯರು ಸಮೇತ ಸಭಾ ಮುಗಿಸುವಾಗ ರೀ ನಮ್ಮವ್ರನ್ನ ನಮ್ಮ ಮಾಲಕರನ್ನ ರೀ, ನಮ್ಮ ಮೈದ್ನಗಳು ಅವ್ರ ಜಗಳ ಐತ್ರಿ ಮೊದ್ಲು. ನಮ್ಮ ಮೈದನ್ರು ಕರ್ಕೊಂಡು ಹೋದ್ರಿ ನಮ್ಮ ಮಾಲಕರನ್ನ ರೀ. ನಮ್ಮ ಮಾಲಕರನ್ನು ಕರೆದ್ರೆ ನಮ್ಮನ್ನೂ ಕರೆದ್ರೆ ನಾವೆಲ್ಲರೂ ಹಿರಿಯರೊಳಗೆ ಮುಗಿಸ್ಬೇಕಂತ ನಾವು ಹೋಗಿದ್ದೀವಿ ರೀ. ಹೋದಲ್ಲಿ ರೀ ಅವ್ರವ್ರ ಜಗಳ ಮಾಡಕ್ಕೆ ಹೋದಾಗ ನಮ್ಮ ಯಜಮಾನ್ರು ಬಿಡ್ಸಾಕೆ ಹೋದಿದ್ದಕ್ಕೆ ರೀ ಕಲ್ಲು ತೊಗೊಂಡು ಇವ್ರ ಮೇಲೆ ಹಲ್ಲೆ ಮಾಡಿ ತಲೆ ಹೊಡೆದು ಬಡ್ದಾಡಿ ಹೊಡೆದಾಡಿ ಒಂದಿಟ್ಟು ಇದು ಮಾಡಿದ್ರು ರೀ.
ನಿಮ್ಮ
ಕುಮಾರ್ ಕಲ್ಲಪ್ಪ ಕೂಗೇರಿ, ಕುಮಾರ್ ಕಲ್ಲಪ್ಪ ಕೂಗೆ ನಮ್ಮ ಮಾಲಕರ ಹೆಸರು ರೀ. ಬಟ್ ಮಾಯಪ್ಪ ಕೂಗೆ ಏನೈತಲ್ರಿ, ಇವ್ರ ಅವ್ರವ್ರ ಅಂತಮ್ರೊಳಗೆ ಅವ್ರವ್ರ ಜಗಳ ಮಾಡೋ ಹೇಳಿದಾಗ ಇವ್ರು ನ್ಯಾಯ ಮಾಡಾಕ ನಮ್ಮ ಯಜಮಾನ್ರನ್ನ ಕರ್ದಿದ್ದಕ್ಕೆ ನೀ ಯಾಕೆ ಬಂದಿ ಮಗನ ಇಲ್ಲಿ, ಹಸಿರು ಟವಲ್ ಹಾಕೊಂಡು ಏನು ನಡ್ಸಿದೀನಿ ಇಲ್ಲೇ, ಇಲ್ಲಿ ಬಂದು ಇಂಥದ್ದೆಲ್ಲ ನಡ್ಸೋದು ನಿನ್ ದಬ್ಬಾಣಿಕೆ ಐತಿ, ನೀನು ಒಬ್ಬನ ಬಿಡಂಗಿಲ್ಲ, ಹೆಂಗಸದಿ ನೀ ಬಳಿ ತೊಟ್ಟಿದಿ, ಇಂಥದ್ದೆಲ್ಲ ಮಾತು ಮಾತಾಡಿದಾರೆ. ನೀವು ಮಾತಾಡಿದ ಮಾಯಪ್ಪ ಕೂಗೇರಿ. ಇಲ್ಲಿ ರೀ ಎಲ್ಲ ಆದ್ಮೇಲೆ ರೀ ಒನ್ ಒನ್ ಟು ಫೋನ್ ಮಾಡಿದ್ದೇವೆ ರೀ. ಮೇಡಮ್ ಅವ್ರು ಬಂದ್ರಿ. ಬಂದ್ಮೇಲೆ ಸ್ವಲ್ಪ ಅವರು ಎನ್ಕ್ವೈರಿ ಮಾಡಿದ್ರು ರೀ. ಮಾಡಿದ್ಮೇಲೆ ಕುರ್ಚಿ ಸರ್ಕಾರಿ ಹಾಸ್ಪಿಟ್ಲ್ಗೆ ಹೋದೆವು ರೀ. ಅಲ್ಲಿಂದ ನಮ್ಮ ಮೇಡಮ್ ಅವ್ರು ಬಂದು ಕಿಶಿಂದ ಎನ್ಕ್ವೈರಿ ಮಾಡ್ಕೊಂಡ್ರಿ. ಅಲ್ಲಿಂದ ರಾಯಬಾಗ್ ಹಾ ಸರ್ಕಾರಿ ಹಾಸ್ಪಿಟ್ಲ್
ಮೇಡಮ್ ಯಾರು ಮೇಡಮ್?
ಬಡಗೇರ್ ಮೇಡಮ್ ರೀ, ಕುರ್ಚಿ ಬಡಗೇರ್ ಮೇಡಮ್ ರೀ. ಸರ್ಕಾರಿ ಹಾಸ್ಪಿಟ್ಲಿಗೆ ಬಂದು
ಪೊಲಿ
ಏನು ಏನು ಅದಾರ ಅವರು?
ಪೊಲೀಸ್.
ಪೊಲೀಸ್ ಮೇಡಮ್ ರೀ, ಪೊಲೀಸ್ ಮೇಡಮ್ ಬಡಗೇರ್ ಮೇಡಮ್ ರೀ.
ಹ್ಞೂ.
ಕುರ್ಚಿ ಸರ್ಕಾರಿ ಹಾಸ್ಪಿಟ್ಲಿಗೆ ಬಂದು ಇವ್ರು ಎನ್ಕ್ವೈರಿ ಮಾಡ್ಕೊಂಡ್ರಿ, ಏನಾಗೈತಿ ಏನಿಲ್ಲ ಟ್ರೀಟ್ಮೆಂಟ್ ತೊಗೊಂಡು ಆಮೇಲೆ ನೀವು ಹೋಗೋದಾದ್ರೆ ಬೇರೆ ಕಡೆ ನೀವು ದವಾಖಾನೆ ತೋರಿಸ್ಕೊರಿ ಅಂತ ಹೇಳಿದ್ಮೇಲೆ ನಾವು ರಾಯಬಾಗ ಸರ್ಕಾರಿ ಹಾಸ್ಪಿಟ್ಲಿಗೆ ಬಂದ್ರಿ. ಈಗ ತೋರ್ಸ್ಕೊಂಡು ಹೋಗ್ಬೇಕಂತ ಬಂದೀವಿ ರೀ. ಪೆಟ್ಟು ಆಗೈತ್ರಿ. ಅದೇ ರೀ, ಈಗ ಮುಂದಿಂದ ಏನು ಹಸಿರು ಟವಲ್ ಬಗ್ಗೆ ಏನೈತಿ ಏನು ಹರ್ಕೋತಾರ ಅನ್ನುವಂಥ ಮಾತು ಮಾತಾಡಿದ್ದನ್ನು ಒಟ್ಟು ಅವ್ರಿಗೆ ಏನು ಅನ್ನೋದು ನಾವು ತೋರಿಸ್ಬೇಕಂತೇಳಿ ನಮ್ಮ ರೈತ ಸಂಘಟನೆಯಿಂದ ನಾವು ಹೋರಾಟವನ್ನು ಹಾಕ್ಬೇಕಂತೇಳಿ ನಮ್ಮಲ್ಲಿ ನನ್ನ ನಿರ್ಧಾರ ರೀ.
ಈಗ ಅಡ್ಮಿಟ್ ಅದಾರೇನು ರೀ?
ಅಡ್ಮಿಟ್ ಅದಾರ ಸರ್.
ಎಲ್ಲಿ ರೀ?
ರಾಯಬಾಗ ಸರ್ಕಾರಿ ಹಾಸ್ಪಿಟ್ಲ್. ಹಾಂ.
ತಮ್ಮ ಹೆಸರು?
ಶೋಭಾ ಕುಮಾರ್ ಕುಮಾರ್ ಕುಗ್ಗೇರಿ, ಡಿಸ್ಟಿಕ್ ಮಹಿಳಾ ಅಧ್ಯಕ್ಷರು, ರೈತ ಸಂಘ ಡಿಸ್ಟಿಕ್ ಮಹಿಳಾ ಅಧ್ಯಕ್ಷರು.